ನನ್ನನ್ನು ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಲು ಕಾರಣೀಭೂತರಾದ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಪದಾಧಿಕಾರಿಗಳು, ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಹೃತ್ಪೂರ್ವಕ ಕೃತಜ್ಞತೆಗಳು. ಕೃತಜ್ಞತೆ ಕೋರುವವರು ಎನ್ ಶ್ರೀನಿವಾಸ್ ರೆಡ್ಡಿ, ಅಧ್ಯಕ್ಷರು, ರಾಯಚೂರು ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ. ದಿನಾಂಕ ಐದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಮತಿ ಪ್ರಿಯಾಂಕಾ ನಾಯಕ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಒಂಬತ್ತು ಸದಸ್ಯರನ್ನೊಳಗೊಂಡ ಒಂದು ಸ್ಥಾಯಿ ಸಮಿತಿ ಸಭೆಯನ್ನು ರಚಿಸಲು ತೀರ್ಮಾನಿಸಲಾಗಿತ್ತು. ಅದರಂತೆ ಕರ್ನಾಟಕ ಮುನ್ಸಿಪಲ್ ಅಧಿನಿಯಮ ಹತ್ತೊಂಬತ್ತು ನೂರ ಅರವತ್ನಾಲ್ಕರಂತೆ ನಗರಸಭೆಯಲ್ಲಿ ಸ್ಥಾಯಿ ಸಮಿತಿ ರಚಿಸಲು ಅವಕಾಶ ಕಲ್ಪಿಸಿದನ್ವಯ ಶ್ರೀ ವೀರೇಶ್ ಹಟ್ಟಿ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರು. ಅವರಿಗೆ ಸೂಚಕರಾಗಿ ಶ್ರೀ ಶರಣಪ್ಪ ಸದಸ್ಯರು ಹಾಗೂ ಅನುಮೋದಕರಾಗಿ ಶ್ರೀ ಮೆಹಬೂಬ್ ಡೊಂಗ್ರಿ ಸದಸ್ಯರು ನಾಮಪತ್ರಕ್ಕೆ ಶಿಫಾರಸು ಮಾಡಿದ್ದರು. ನಾಮಪತ್ರವನ್ನು ಪರಿಶೀಲಿಸಿ ಏಕನಾಮಪತ್ರ ಸ್ವೀಕೃತವಾದ ಕಾರಣ ನಿಯಮಾನುಸಾರ ಸ್ಥಾಯಿ ಸಮಿತಿಗೆ ಶ್ರೀ ವೀರೇಶ ಹಟ್ಟಿ ಅವಿರೋಧವಾಗಿ ಆಯ್ಕೆಯಾದರು. ಸ್ಥಾಯಿ ಸಮಿತಿಗೆ ನಗರಸಭೆ ಸದಸ್ಯರಾದ ಶ್ರೀಮತಿ ಕೆ ಜಬೀನಾ ಬೇಗಂ, ಹೆಚ್ ಬಾಷಾ, ಆಲಂ ಬಾಷಾ, ಜಿಲಾನಿ ಪಾಷಾ, ಚಂದ್ರು ಮೈಲಾರ್, ವೀರಭದ್ರಪ್ಪ, ಶರಣಪ್ಪ ಹಾಗೂ ಮೆಹಬೂಬ್ ಡೊಂಗ್ರಿ ಸದಸ್ಯರಾಗಿ ನಾಮನಿರ್ದೇಶಿತರಾದರು.
ಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಆಯ್ಕೆ ಚುನಾವಣಾ ಸಭೆ ದಿನಾಂಕ ಹದಿನಾರು ಮೂರರ ಪ್ರಕಾರ ಆ, ಚ- ಸ್ಥಾಯಿ ಸಮಿತಿ ಚೇರ್ ಆಗಿದ್ದು, ಅದು ಈಗ ಅದಕ್ಕೆ ಕೇವಲ ಒಂದೇ ಒಂದು ನಾಮ ಪತ್ರ ಸ್ವೀಕೃತವಾಗಿದೆ. ಮೇಲಿನ ಹಾಜರಿದ್ದ ಈ ಒಂದು ಒಂಬತ್ತು ಜನ ಸದಸ್ಯರಿದ್ದರು. ಅದರಲ್ಲಿ ಕೆ ಶ್ರೀಮತಿ ಕೆ ಜು- ಜಬೀನಾ ಬೇಗಂ ಕರೀಂ ಸಾಬ್, ಶ್ರೀ ವೀರೇಶ್ ಶೆಟ್ಟಿ, ಶ್ರೀ ಜಿಲಾನ್ ಪಾಷಾ, ಆಲಂ ಬಾಷಾ, ವೀರಭದ್ರಪ್ಪ P S, Sharanappa Sai Sharanappa, Chandrashekhar Mylar, H Basha, Mehboob Dongre. ಮೇಲಿನ ಸದಸ್ಯರ ಹಾಜರಿ ಸದಸ್ಯರ ಜರುಗಿದ ಸಭೆಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ವೀರೇಶ್ ಶೆಟ್ಟಿ, ವಾರ್ಡ್ ನಂಬರ್ ಏಳು, ನಗರಸಭಾ ಸದಸ್ಯರು ಇವರು ನಾಮ ನಿರ್ದೇಶನ ಮಾಡಿದ್ದು, ಕಾರ್ಯಸೂಚಿ ಸೂಚಕ ಸೂಚಕರಾಗಿ ಶ್ರೀ ವೀರ ಶರಣಪ್ಪ ತಾಯಿ ಬಾಲವ, ವಾರ್ಡ್ ನಂಬರ್ ಹದಿನಾಲ್ಕು, ನಗರಸಭೆ ಸದಸ್ಯರು ಹಾಗೂ ಅ, ಅನುಮೋದಕರಾಗಿ ಶ್ರೀ ಮೆಹಬೂಬ್ ಡೋಂಗ್ರಿ, ವಾರ್ಡ್ ನಂಬರ್ ಮೂವತ್ತು.
ऐसा बनाए कि सब मालूम नहीं।
पंद्रह
ये highlight on photo.
ಏ, ಈ ಕಡೆ ಬಾ, ಇನ್ ಸ್ವಲ್ಪ ಈ ಕಡೆ ಬಾ. ಎಲ್ಲ
ಆಮೇಲೆ ಎಡಿಟ್ ಮಾಡ್ಬಿಡಮಂತೆ ಚಂದ್ರಾನಂದ ಜಲಂಧರ್ ಫೋಟೋ.
ಪೆನ್ ಇದೆಯಲ್ಲ? ಪೆನ್ ಹಾ, ಕೊಡು.
ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥ ಆ,
ಬರಲ್ಲ, ಎಲ್ಲರೂ ಬರಲ್ಲ, ಬರ್ತೀವಿ. ನಬಿ ನಬಿ ಬರಂಗ್ ಮಾಡ್ರೆ.
ಕಚೇರಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ಮನ್ಸೂರ್ ಅಹಮದ್ ಚುನಾವಣೆ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಪ್ರಿಯಾಂಕಾ ನಾಯಕ್, ಉಪಾಧ್ಯಕ್ಷರಾದ ಶ್ರೀಮತಿ ಮಂಜುಳಾ ಪ್ರಭುರಾಜ್, ಪೌರಾಯುಕ್ತರಾದ ಶ್ರೀ ಮಂಜುನಾಥ್ ಗುಂಡೂರು, ನಗರಸಭೆ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.